Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಸಪೋರ್ಟ್ ಮಾಡಿ. ಇವತ್ತು ದಿನ ಬಂದು ರಾಯರ ವಾರ, ಗುರುವಾರ. ಇವತ್ತು 3 ಗಂಟೆಯಿಂದನೇ ನನ್ನ ದಿನ ಸ್ಟಾರ್ಟ್ ಆಯಿತು. ನಾ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋ ಅಷ್ಟರಲ್ಲಿ 4 ಗಂಟೆ ಹತ್ತತ್ರ ಆಗಿತ್ತು. ಇನ್ನು ನಮ್ಮ ಪಾಪುಗೆಲ್ಲ ರೆಡಿ ಮಾಡಿಕೊಂಡು ನಾವು ಹೊರಟ್ವಿ. ಎಲ್ಲಿಗೆ ಅಂತ ಅಂದರೆ ಹೊನ್ನಾವ ಮಂತ್ರಾಲಯ ಮಠಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದು, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ನಮ್ಮ ಐದವರು ಹೋಗ್ತಿದ್ರು, ಅವರು ಆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು. ಅವರು ಎಷ್ಟು ವಾರ ಅಂತ ಕೇಳ್ಕೊಂಡೆಲ್ಲ ಬಂದಾದಮೇಲೆ ಅವರು ಪೂಜೆ ಸ್ಟಾರ್ಟ್ ಮಾಡಿದರು. ಅವ್ರು ಈಗಾಗಲೇ ಒಂದೆರಡು ವಾರ ಮುಗಿಸಿದ್ದಾರೆ. ಅವರು ಹೋಗ್ತಿದ್ರಲ್ಲ, ಹಂಗೆ ಜೊತೇಲಿ ನಾವು ಹೋಗ್ತಿದ್ದೋ. ಅಲ್ಲಿ ತುಂಬ ರಶ್ ಇರ್ತಾರೆ. ನಾವು ಹೋಗೋ ಅಷ್ಟರಲ್ಲೇ ಒಂದು 5:30 ಆಗಿತ್ತು. 5:30 ಅಷ್ಟರಲ್ಲೇ ಫುಲ್ಲು ರಶ್ ಇದ್ದರು ಜನ. ತುಂಬ ಚೆನ್ನಾಗೈತೆ. ನಾವು ಇಷ್ಟ ಬಂದಂಗೆ ದೀಪ ಹಚ್ಚೋದು ಮತ್ತು ಕಾಯಿ ಕಟ್ಟೋದು ಆ ಥರ ಏನಿಲ್ಲ. ನಮ್ಮ ಪ್ರಾಬ್ಲಮ್ ಏನಿರುತ್ತೋ ಅದನ್ನು ಅವ್ರಿಗೆ ಹೇಳಿದ್ರೆ ಅವರು ಶಾಸ್ತ್ರ ನೋಡಿ ಎಷ್ಟು ವಾರ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮತ್ತು ಅವರೇ ದೀಪ ಮತ್ತು ತುಪ್ಪದ ಬತ್ತಿ ಎಲ್ಲ ಅವರೇ ಕೊಡ್ತಾರೆ. ಎಷ್ಟು ವಾರ ಅಂಟಿಸ್ಬೇಕು ಮತ್ತು ಎಷ್ಟು ದೀಪ ಹಚ್ಚಬೇಕು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟೆ ಕೊಡ್ತಾರೆ. ಅದಕ್ಕೆಲ್ಲ ಚಾರ್ಜಸ್ ಆಯ್ತದೆ. ಕೌಂಟ್ರಲ್ಲಿ ಬಿಲ್ ಮಾಡಿದ್ರೆ ಆ ಸ್ಲಿಪ್ಪು ತೊಗೊಂಡೋಗಿ ಕೊಟ್ಟರೆ ಅವರೇ ದೀಪ ಮತ್ತು ಬತ್ತಿ ಎಲ್ಲ ಕೊಡ್ತಾರೆ. ಬೆಳಿಗ್ಗೆ ಬೇಗ ಹೋಗಿ ಹಚ್ಬೋದು. ಅಂದರೆ ಗುರುವಾರ ಫುಲ್ಲು ರಶ್ ಇರ್ತಾರೆ, ಬೇರೆ ದಿನವೂ ಹೋಗ್ಬೋದು. ಗುರುವಾರ ಜಾಸ್ತಿ ಫುಲ್ಲು ರಶ್ ಇರ್ತಾರೆ ಜನ. ನೋಡಿ, ಈಗ ಮೇನ್ ರೋಡ್ಗೆ ಎಂಟ್ರಿ ಆದೋ. ನಮ್ಮ ರೋಡಲ್ಲಿ ಹೋಗಬೇಕು ಅಂದರೆ ಫುಲ್ಲು ಕಾಡು. ಸ್ವಲ್ಪ ಒಬ್ಬೊಬ್ಬರೇ ಹೋಗಬೇಕು ಅಂದ್ರೂ ಸ್ವಲ್ಪ ಭಯನೇ, ಫುಲ್ಲು ಕಾಡು. ನಮ್ಮ ಐದವ್ರನ್ನ ಕರ್ಕೊಂಡು ನಾವು ಹೊರಟು ಒಂದು 5:30 ಕರೆಕ್ಟಾಗಿ ಆಗಿತ್ತು. ನೋಡಿ, ಎಲ್ಲ ಟೈಮಿಂಗ್ಸು ಐತೆ. ಒಂದು 5:30 ಆಗಿತ್ತು. ಅಷ್ಟೊತ್ತಿಗಾಗಲೇ ಫುಲ್ಲು ರಶ್ಶು ಜನ. ಚಿಕ್ಕ ಮಕ್ಳನ್ನ ಕರ್ಕೊಂಡು ದೀಪ ಹಚ್ಚೋಕ್ಕೆಲ್ಲ ಆಗಲ್ಲ, ಕರ್ಕೊಂಡು ಹೋಗ್ಬಿಟ್ಟು ಬರ್ಬೋದು. ಆದರೆ ದೀಪ ಹಚ್ಚೋ ಟೈಮಲ್ಲೆಲ್ಲ ಚಿಕ್ಕ ಮಕ್ಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಈಗಾಗಲೇ ಫುಲ್ಲು ರಶ್ ಇದ್ದರು ಜನ. ನಾವು ಯಾವುದೇ ಒಂದು ಪೂಜೆ ಮಾಡಿದ್ರು ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ಫಲ ಸಿಕ್ಕೇ ಸಿಗುತ್ತೆ.
ತಾಯಿ ಗಿಂತ ದೇವರಿಲ್ಲ, ರಾಯರ ನಂಬಿ ಕೆಟ್ಟವರಿಲ್ಲ ಅಂತ ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ಫಲ ಸಿಕ್ಕೇ ಸಿಗುತ್ತೆ. ಯಾರೆಲ್ಲ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಹೋಗ್ಬಿಟ್ಟು ಬನ್ನಿ. ಗುರುವಾರ ಫುಲ್ಲು ರಶ್ ಇರುತ್ತೆ. ಫಸ್ಟು ಹೋದರೆ ಎಲ್ಲ ಕೇಳಿಕೊಂಡು ಆಮೇಲೆ ವ್ರತ ಸ್ಟಾರ್ಟ್ ಮಾಡೋದು, ಅಲ್ಲಿ ಪೂಜೆ ಸ್ಟಾರ್ಟ್ ಮಾಡೋದು. ಸುಮ್ಮನೆ ಹೋಗಿ ಹಚ್ಚೋದು ಆ ಥರ ಏನಿಲ್ಲ. ಮತ್ತು ಪ್ರಸಾದ ಎಲ್ಲ ಅಲ್ಲೇ ಸಿಗುತ್ತೆ. ಫುಲ್ಲು ರಶ್ ಇರುತ್ತೆ. ಅಲ್ಲೊಂದು ಸ್ವಲ್ಪ ಚಿಕ್ಕ ರೋಡು, ಅದು ಒಂದು ಹಳ್ಳಿಯಿಂದ ಒಂದು ಸ್ವಲ್ಪ ಮುಂದೆ ಐತೆ. ಅಲ್ಲಿ ರೋಡೆಲ್ಲ ಚಿಕ್ಕ, ಒಂದು 7 ಗಂಟೆ ಮೇಲಾದರೆ ಫುಲ್ಲು ರಶ್ ಆಗಿಬಿಡ್ತಾರೆ ಜನ, ಓಡಾಡೋಕ್ಕೆ ಆಗಲ್ಲ, ಗಾಡಿಗಳು ಎಲ್ಲ ಮೂವ್ ಮಾಡೋಕ್ಕೆ ಆಗಲ್ಲ. ನಾವು ಹೋಗುವಷ್ಟ್ರಲ್ಲಿ ಆಲ್ರೆಡಿ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ರು. ಬೇಗ ಹೋದರೆ ಬೇಗ ಮುಗಿಸ್ಕೊಂಡು ಬರ್ಬೋದು. ನೆಕ್ಸ್ಟ್ ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾರೆ. ವ್ರತ ಸ್ಟಾರ್ಟ್ ಮಾಡಿದವರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಆ ಥರ ಹಾಕಿರೋದು ಅವತ್ತೊಂದು ದಿನ ಮಾತ್ರ ತಿನ್ನೋ ಹಾಗಿಲ್ಲ. ಅಲ್ಲಿ ಪ್ರಸಾದನೂ ಅಷ್ಟೇ, ಪೊಂಗಲ್ಲು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಮೊಸರು ಅನ್ನ ಆ ಥರ ಕೊಡ್ತಾರೆ. ಅದನ್ನು ತಿನ್ಬೋದು ಅವತ್ತೊಂದು ದಿನ. ಮತ್ತು ವ್ರತ ಸ್ಟಾರ್ಟ್ ಮಾಡಿರೋರು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದು ತಿನ್ನೋ ಹಾಗಿಲ್ಲ. ದೇವಸ್ಥಾನ ನಮ್ಮದೆಲ್ಲ ಆಯಿತು, ನಮ್ಮ ಐದವ್ರದ್ದು ಪೂಜೆ ಎಲ್ಲ ಮುಗ್ದಿತ್ತು. ನೆಕ್ಸ್ಟು ನಾವು ಮನೆ ಕಡೆ ಹೊರಟು. ಇವತ್ತಿನ ಬ್ಲಾಗ್ ಇದಾಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್, ಇನ್ನೊಂದು ಬ್ಲಾಗಲ್ಲಿ ಸಿಗುವ.